guarantee ಯೋಜನೆಗಳಿಗೆ ಎಸ್ಸಿ ಎಸ್ಟಿ ಬಳಸಲಾಗ್ತಿದೆ ಎಂದ ವಿಷಯ ಸದನದಲ್ಲಿ ವ್ಯಾಪಕ ಕೋಲಾಹಲಕ್ಕೆ ಕಾರಣವಾಯಿತು. ವಿಧಾನ ಪರಿಷತ್ ಕಲಾಪದಲ್ಲಿ ಶಾಸಕರಾದ ಹೇಮಲತಾ ನಾಯಕ ಹಾಗೂ ಶರವಣ ಈ ವಿಷಯ ಪ್ರಸ್ತಾಪ ಮಾಡಿದರು. ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಅವರು ಎದ್ನಿಂತು ಸರ್ಕಾರ ಪರಿಶಿಷ್ಟರಿಗೆ ಮೀಸಲಾದ ಹಣವನ್ನ ಲೂಟಿ ಮಾಡ್ತಿದೆ, ಸರ್ಕಾರ ದಲಿತರ ಬೆನ್ನಿಗೆ ಚೂರಿಯನ್ನ ಹಾಕ್ತಿದೆ ಎಂದರು.
ಮೇಡಮ್.
ಇದನ್ನ ತೀವ್ರವಾಗಿ ಆಕ್ಷೇಪಿಸಿದರು. ಈ ಸಂಬಂಧ ನಡೆದ ವಿಸ್ತೃತ ಚರ್ಚೆಯ ಹೈಲೈಟ್ಸ್ ನೋಡೋಣ ಬನ್ನಿ.
ಸೀನಿಯಾರಿಟಿ ನಾವು ಡಿಪ್ರೈವ್ ಮಾಡಿದ್ದೀವಿ, ನಾವು ಕೊಟ್ಟಿಲ್ಲ ಅಂತ ಅಂಥದ್ದು ಯಾವುದಾದ್ರೂ ಕೇಸ್ ಇದ್ರೆ ದಯವಿಟ್ಟು ಗಮನಕ್ಕೆ ತೊಗೊಂಡು ಬನ್ನಿ. ಯಾಕಂದ್ರೆ ನಮ್ಮ ಗಮನಕ್ಕೆ ಬಂದಿರೋದು ಮೂರೇ. Thank you.
Hemalatha Naik ಮತ್ತು ಶರವಣ್.
ಚುಕ್ಕ ಗುರುತಿನ ಪ್ರಶ್ನೆ ಸಂಖ್ಯೆ 966 ಮತ್ತು 968ನ್ನ ಮಾನ್ಯ ಸಮಾಜ ಕಲ್ಯಾಣ ಸಚಿವರಲ್ಲಿ ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಸರ್. ಸರ್ ಸರ್, 966 ಪ್ರಶ್ನೆಯನ್ನು ಸಮಾಜ ಕಲ್ಯಾಣ ಸಚಿವರಲ್ಲಿ ಕೇಳಬಯಸುತ್ತೇನೆ.
ಕೇಳಮ್ಮ, ನೀನು ಕೇಳ.
ಚಿಕ್ಕಗುಟ್ಟು.
ಸರಿ, ಸಚಿವರು.
ಸಭಾಪತಿಗಳೇ, ಉತ್ತರವನ್ನು ಒದಗಿಸಲಾಗಿದೆ.
ನನಗೆ
ಅಲ್ಲ, ಹೇಮಲತಾ ನಾಯ್ಕ್ ಕೇಳಿ, ಅವ್ರು ಕೇಳಿ ಆಮೇಲೆ ಕೇಳಕ್ಕೆ.
ಸಚಿವರು ಉತ್ತರವನ್ನು ಕೊಟ್ಟಿದ್ದಾರೆ.
ಶರವಣ್, ಹೇಮಲತಾ ನಾಯ್ಕ್ ಕೇಳಿ ಆಮೇಲೆ ಕೇಳುವಂತ.
ಮಾನ್ಯ ಸಭಾಪತಿಗಳೇ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಶ್ರೇಯೋಭಿಲಾಷಿಗೋಸ್ಕರ SCP TSP ಯೋಜನೆಯಲ್ಲಿ ಹಿಂದೆ 11,144 ಕೋಟಿ ಪ್ಲಸ್ 14,282.38 ಕೋಟಿ ಮತ್ತು 25,426.38 ಕೋಟಿ ಹಣವನ್ನು ಕಾನೂನು ಬಾಹಿರವಾಗಿ ಅನ್ಯ ಯೋಜನೆಗಳಿಗೆ ಅರ್ಥಾತ್ guarantee ಯೋಜನೆಗಳಿಗೆ ಬಳಸಿದ್ದಾಗಿ ಹಿಂದೆ ಒಪ್ಪಿಕೊಂಡಿರ್ತಕ್ಕಂಥದ್ದು. ಈ ವಿಚಾರವಾಗಿ ಈ ವಿಷಯ ತಪ್ಪೆಂದು ತಮಗೆ ಅನಿಸಿದರೂ ಕೂಡ ಮತ್ತೊಮ್ಮೆ ಆಯವ್ಯಯದಲ್ಲಿ 52,000 ಕೋಟಿ ಹೆಚ್ಚು ಹಣ ಗ್ಯಾರಂಟಿಗಳಿಗಾಗಿ ತಾವು ಮೀಸಲಿಟ್ಟ ಹಣ SCP TSP ಯೋಜನೆಗೆ ಮತ್ತದಲ್ಲದೆ 25,426.38 ಕೋಟಿ ಎಲ್ಲಿ ವಿನಿಯೋಗಿಸಲಾಗಿದೆ ಎಂಬುದೇ ಒಂದು ಯಕ್ಷ ಪ್ರಶ್ನೆ ಆಗಿದೆ. guarantee ಯೋಜನೆಗಳಿಗಾಗಿ ಹಣವನ್ನು ಮೀಸಲಿಟ್ಟ ಮೇಲೆ ಪರಿಶಿಷ್ಟರಿಗಾಗಿ ಮೀಸಲಿಟ್ಟ 25,426.38 ಕೋಟಿ ಹಣ ತೆಗೆಯುವ ಅವಶ್ಯಕತೆ ಇರಲಿಲ್ಲ. ಮತ್ತು ಹಣ ವ್ಯಯಿಸುವುದಾದರೆ ಆಯವ್ಯಯದಲ್ಲಿ ಮೀಸಲಿಟ್ಟ 52,000 ಕೋಟಿ ಹೆಚ್ಚು ಹಣ ಯಾವ ಉದ್ದೇಶಕ್ಕಾಗಿ ವಿನಿಯೋಗಿಸಲಾಗಿದೆ ಎಂಬುದೇ ಯಕ್ಷ ಪ್ರಶ್ನೆ ಆಗಿದೆ.
ಹೇಳಿ.
ಸಭಾಪತಿಗಳೇ, ಇವತ್ತಿನ ಈ ಒಂದು ಮಾರ್ಜಿನ್ ಇದರಲ್ಲಿ ಕೊಡೋದು ಹೇಳೋದಾಯ್ತು ಅಂತಂದರೆ ಕಳೆದ 11,044 ಕೋಟಿ ಮತ್ತು 14,282 ಕೋಟಿ ಮತ್ತು ಈಗ 2025-26 ಸಾಲ 13,433 ಕೋಟಿ ಎಲ್ಲಿಗೋಯ್ತು ಆಯವ್ಯಯದ ಖರ್ಚು? ಇಷ್ಟೊಂದು ಹಣವನ್ನು ಬೇರೆ ಕಡೆ ಖರ್ಚು ಮಾಡ್ತಕ್ಕಂಥ ಅವಶ್ಯಕತೆ ಆದರೂ ಆಗಿತ್ತಂತಂದರೆ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಅಭಿವೃದ್ಧಿ ಮಾಡ್ತಕ್ಕಂಥದ್ದು ಎಲ್ಲಾಗಿದೆ? ಬರೀ ಹೇಳೋದೊಂದಾಗಿದೆ, ಮಾಡೋದೊಂದಾಗಿದೆ. ಈಗಿರ್ತಕ್ಕಂಥ ರಾಜ್ಯದಲ್ಲಿ ಭಾಳಷ್ಟು ಮುಂದೆ ಈ ಪ್ರಶ್ನೆಗೆ ಉತ್ತರ ಕೊಡ್ತೇನೆ, ಮುಂದೆ ಒಂದು ಉಪ ಪ್ರಶ್ನೆ ಕೇಳ್ತೀನಿ.
ಶರವಣ್, ಶರವಣ್.
ಸಭಾಪತಿಗಳೇ, ಸಚಿವರು ಉತ್ತರವನ್ನು ಕೊಟ್ಟಿದ್ದಾರೆ. ನನಗೂ ಕೊಟ್ಟಿರತಕ್ಕಂಥ ಉತ್ತರದಲ್ಲಿ guarantee ಯೋಜನೆಗಳಿಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಯೋಜನೆ ಅಡಿಯಲ್ಲಿ ಹಂಚಿಕೆ ಮಾಡಿರತಕ್ಕಂಥ ಅನುದಾನವನ್ನು ಮತ್ತು ಈ ಒಂದು ವಿನಿಯೋಗ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ನಾನು ಸಚಿವರಲ್ಲಿ ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ, ಸರ್ಕಾರದ ವಿವಿಧ ಸಾರಿಗೆ ಸಂಸ್ಥೆಗಳಲ್ಲಿ ಓಡಾಡ್ತಾ ಇದ್ದ ಒಟ್ಟು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಮಹಿಳೆಯರ ಸಂಖ್ಯೆಯನ್ನು ನಿಖರವಾಗಿ ಹೇಳಬೇಕಾಗ್ತದೆ. ಎರಡನೇದಾಗಿ, ಇವತ್ತು ಈ ಹಂಚಿಕೆ ಮಾಡಿರತಕ್ಕಂಥ ಹಣ ನಾವು ಏನು ಈ ಸಮುದಾಯದವರಿಗೆ ಹೋಗ್ತಾ ಇಲ್ಲ ಅನ್ನೋದು ಅರ್ಥ ಆಗ್ತಾ ಇದೆ. ಇದಕ್ಕೋಸ್ಕರ ಮೀಸಲಿಟ್ಟಿರತಕ್ಕಂಥ ಹಣವನ್ನು ಡೈವೇಷನ್ ಮಾಡಿ ಇವತ್ತು ಸರ್ಕಾರ ಈ ಥರ ಅನ್ಯಾಯ ಮಾಡ್ತಾ ಇದೆ ಅನ್ನೋದನ್ನ ಅಲ್ಲ, ಅಥವಾ ನೀವು ಒಪ್ಕೊಳ್ಳಿ, ಇಲ್ಲ ಅಂದರೆ ಈ ಹಣ ಏನು ಪರಿಶಿಷ್ಟ ಮತ್ತು ಪರಿಶಿಷ್ಟ ಪಂಗಡ ಜನರಿಗೆ ನಾವು ತಲುಪ್ಸಕ್ಕೆ ಆಗ್ತಾ ಇಲ್ಲ, ವ್ಯವಸ್ಥೆನ ಕಲ್ಪಿಸ್ತಾ ಇಲ್ಲ, ಮತ್ತೆ ಇದನ್ನ ನಾವು ಜನರಿಗೆ ನ್ಯಾಯ ಒದಗಿಸ್ಕೊಡಕ್ಕೆ ಆಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಹೇಳಿ. ಮತ್ತೆ ನಿಮ್ಮಲ್ಲಿ ಸರಿಯಾದ ಈ ಫಲಾನುಭವಿಗಳ ಅಂಕಿಅಂಶಗಳೇ ಇಲ್ಲ ಅಂತ ಅನಿಸ್ತದೆ ಸರ್ಕಾರದಲ್ಲಿ. ಅದನ್ನ ನಿಮ್ಮ ಉತ್ತರದಲ್ಲಿ ನೋಡಿದ್ರೆ ನಿಜವಾಗಿ ಇದು ನಿಖರವಾಗಿ ಯಾವುದು ಕೂಡ ಇಲ್ಲ. ಏನೋ ಸುಮ್ಮನೆ ಅಧಿಕಾರಿಗಳು ಬರ್ಕೊಟ್ಟಿರೋದನ್ನ ಉತ್ತರದಲ್ಲಿ ಕೊಟ್ಟಿದ್ದಾರೆ, ಬಟ್ ನನಗಿರೋ ಮಾಹಿತಿನೇ ಬೇರೆ ಇದೆ. ಸಚಿವರು ಏನು ಉತ್ತರ ಕೊಡ್ತಾರೆ ಹೇಳಿ, ಆಮೇಲೆ ನಾನು ಉಪ ಪ್ರಶ್ನೆ ಕೇಳ್ತೀನಿ ಸಭಾಪತಿಗಳೇ.
ಸಚಿವರು.
ಮಾನ್ಯ ಸಭಾಪತಿಗಳೇ, SCP STP ಕಾಯ್ದೆ ಕರ್ನಾಟಕ ರಾಜ್ಯದಲ್ಲಿ ಹೊಸದಾಗಿ ಬಂದಿರೋದು ಮಾನ್ಯ ಎಲ್ಲ ಸದಸ್ಯರಿಗೂ ಗೊತ್ತಿದೆ. ಈ ಕಾಯ್ದೆ ಬರೋಕ್ಕಿಂತ ಮೊದಲೇ ಯೋಜನೆಗಳನ್ನು ಮಾಡುವಾಗ ಸರ್ಕಾರ ತನ್ನ ಆಯವ್ಯಯದಲ್ಲಿ ಆ ಯೋಜನೆಗಳಿಗೆ SCP TSP ಹಣನ ಒದಗಿಸ್ತಾ ಇದ್ರು. ಎಲ್ಲ ಸರ್ಕಾರಗಳು ಕೂಡ ಮಾಡ್ತಾಯಿದ್ವು ಅದನ್ನು. ಒಂದು ಆರೋಗ್ಯ ಕ್ಷೇತ್ರಕ್ಕೆ ಬಂದಾಗ ಅಲ್ಲಿ SCP TSP ಅಂತ ಯೋಜನೆಗೆ ಆ ಜನರಿಗೇ ಹಣನ ಅಲ್ಲಿ ಬಳಸ್ತಾ ಇದ್ರು. ಅದೇ ರೀತಿ ಹೆಲ್ತು, ಎಜುಕೇಷನ್, ಅಗ್ರಿಕಲ್ಚರ್, ಇದು ದೇಶದ ಎಲ್ಲ ರಾಜ್ಯಗಳ ಸರ್ಕಾರಗಳು ಕೂಡ ಮಾಡ್ತಾ ಇದ್ದಾವೆ, ಯಾವುದೇ ಪಾರ್ಟಿ ಸೇರಿರಲಿ. ಕಾಯ್ದೆ ಮಾಡಿರ್ತಕ್ಕಂಥದ್ದು ಕರ್ನಾಟಕ, ಭಾರತ ದೇಶದಲ್ಲಿ ಈಗ ಮೂರೇ ರಾಜ್ಯಗಳು, ತೆಲಂಗಾಣ, ಆಂಧ್ರ ಮತ್ತು ಕರ್ನಾಟಕ. ಇದು ಬಂದ ಮೇಲೆ ಒಂದು ಆಯವ್ಯಯದಲ್ಲಿರ್ತಕ್ಕಂಥ ಯೋಜನಾ ಗಾತ್ರ, ಆ ಯೋಜನಾ ಗಾತ್ರದ ಹಣದಲ್ಲಿ SCP TSP ಹಣದಲ್ಲಿ SC ಮತ್ತು ST ಜನಸಂಖ್ಯೆಗೆ ಅನುಗುಣವಾಗಿ ಯೋಜನಾ ಗಾತ್ರದ ಹಣವನ್ನು ಪ್ರತ್ಯೇಕವಾಗಿ ತೆಗೆದಿಟ್ಟು ಹಣನ ಆ ಜನರ ಅಭಿವೃದ್ಧಿಗೆ ಬಳಸಬೇಕು ಅನ್ನೋದು ಈ ಯೋಜನೆಯ ಮೂಲ ಉದ್ದೇಶ ಮತ್ತು ಗುರಿ. ಇದನ್ನು ಮಾಡುವಾಗ ಆ ಕಾಯ್ದೆನಲ್ಲಿ 7A B C D ಅಂತ ಕಾನೂನುಗಳನ್ನು ಮಾಡಿದ್ದೀವಿ.
ಸಿ ಕೆಳಗಡೆ ಒಂದು ಸರ್ಕಾರ ಯೋಜನೆ ಮಾಡುವಾಗ ಸಾರ್ವತ್ರಿಕವಾಗಿ ಆ ಯೋಜನೆಯಲ್ಲಿ ಬರ್ತಕ್ಕಂಥ SC ST ಫಲಾನುಭವಿಗಳಿಗೆ ಆ ಜನಸಂಖ್ಯೆಗೆ ಅನುಗುಣವಾಗಿ SCP TSP ಹಣವನ್ನು ಅಲ್ಲಿಯ SC ST ಫಲಾನುಭವಿಗಳಿಗೆ ಮಾತ್ರ ಬಳಸೋದಕ್ಕೆ ಆ ಕಾಯ್ದೆನಲ್ಲೇ 7Cನಲ್ಲಿ ಪ್ರಾವಿಷನ್ನ ಮಾಡಿದ್ದಾರೆ. ಇದು BJP ಸರ್ಕಾರ ಇದ್ದಾಗೂ ಮಾಡಿದ್ದಾರೆ, JDS Congress ಇದ್ದಾಗೂ ಮಾಡಿದ್ದಾರೆ, ಕಾಂಗ್ರೆಸ್ ಇದ್ದಾಗೂ ಮಾಡಿದ್ದಾರೆ, ಕಾಂಗ್ರೆಸ್ JDS ಇದ್ದಾಗೂ ಮಾಡಿದ್ದಾರೆ, ಈಗಲೂ ಮಾಡಿದ್ದಾರೆ, ಮುಂದೇನೂ ಮಾಡ್ತಾರೆ. ಸೊ ಕಾಯ್ದೆ ಪ್ರಾವಿಷನ್ ಇರೋದ್ರಿಂದ ಇಲ್ಲಿ ಈ ಹಣನ 24.1% ಹಣನ ನಿಗದಿ ಮಾಡಿ ಈ ಯೋಜನೆಗಳನ್ನು ಮಾಡಿದ್ದಾರೆ. ಆ ಯೋಜನೆಗಳು ಸಾರ್ವತ್ರಿಕವಾಗಿರ್ತಕ್ಕಂಥ guarantee ಯೋಜನೆಗಳು. ಆ guarantee ಯೋಜನೆಗಳ ವ್ಯಾಪ್ತಿನಲ್ಲಿ.